ಇತ್ತೀಚೆಗೆ
ಬಿಹಾರ ಚುನಾವಣೆ ಆದ ನಂತರ ಏನೋ ವಿಕೇಂದ್ರೀಕರಣ ಆಗತ್ತಾ ರಾಜ್ಯ
ಹ್ಞೂ
ನವೆಂಬರ್ ಕ್ರಾಂತಿ ಆಗುತ್ತೆ.
ರಾಜಕಾರಣದಲ್ಲಿ, ಕೇಂದ್ರೀಕೃತ ಆಗತ್ತಾ, ನವೆಂಬರ್ ಕ್ರಾಂತಿ ಆಗತ್ತಾ ಅಂತ ಸಪೋಸ್ ಏನಾದರೂ ಆ ತನ್ನಾಗ ಆಗಿ ಕಾಂಗ್ರೆಸ್ ಅಲ್ಲಿ ಆಗಿರ್ಬೋದು ಅಥವಾ ನಿಮ್ಮ ಪಕ್ಷದಲ್ಲಿ ಆಗಿರ್ಬೋದು.
ಯಾವ ಯಾವ ಪಾರ್ಟಿ ಕೇಳ್ತೀರಿ ನೀವು? ನಮ್ಮ ಪಕ್ಷ ಆಗೋದಿಲ್ಲ ರೀ. ಹೈಕಮಾಂಡ್ ಏನು ನಿರ್ಣಯ ಬದ್ದದು, ನಾವು ಯಾರೂ ಕ್ರಾಂತಿ ಆಗೋಲ್ಲ. ನಾನು ನಾನು ಹಿಡ್ಕೊಂಡು ಎಲ್ಲರೂ ನಾ ಇರ್ಬೋದು, ನಮ್ಮ ಪಕ್ಷ ಅವ ದೊಡ್ಡ ಸಣ್ಣ ನಾಯಕರು ದೊಡ್ಡ ನಾಯಕರು, ಹೈಕಮಾಂಡ್ ಏನು ನಿರ್ಣಯಕ್ಕೆ ಬದ್ಧ ನಾವು. ನೋ ಕ್ರಾಂತಿ, ಕ್ರಾಂತಿ ಇಲ್ಲ.
ಸಿದ್ದರಾಮಯ್ಯ ಅವ್ರನ್ನ ಪದೇ ಪದೇ ಹೇಳ್ತಿರ್ತೀರಿ, ಸಿದ್ದರಾಮಯ್ಯ ಸಿದ್ದರಾಮಯ್ಯನ ಕೆಳಗಿಳಿಸ್ಬೇಕು, ಬೇರೆದವ್ರಿಗೆ ನಾಯಕತ್ವ ಕೊಡಬೇಕು ಅನ್ನೋದು ಕಾಂಗ್ರೆಸ್.
ಹ್ಞೂ ಬಟ್ ನನಗೊಂದು ನಮ್ಮ ನಮ್ಮ ಪಕ್ಷದ ಬಗ್ಗೆ ನಂಗೆ ಅಸಹ್ಯ ಅನಿಸ್ತದಿಲ್ಲ. ಅವ್ರ ಪಕ್ಷದ ಬಗ್ಗೆ ಯಾಕೆ ಚರ್ಚೆ ಮಾಡಿದ್ರು ನಮ್ಮವರು? ನಮ್ಮ ಪಕ್ಷಕ್ಕೆ ಭಾಳಷ್ಟು ವಿಷಯ ಅದಾವ, ಅದನ್ನು ಹೋರಾಡ್ಬಿಟ್ಟು ಸುಳ್ಳು ಅವ್ರು ಏನ ಮಾಡ್ಕೊ ಯಾರು ಮಾಡ್ಕೋ, ಅವ್ರು ಡಿ ಕೆ ಶಿವಕುಮಾರ್ ಮಾಡ್ಕೊರಕ, ಖರ್ಗೆ ಅವ್ರ ಹಾಕ, sathishjarkiholi ಅವ್ರ ಪಕ್ಷದ ಆಂತರಿಕ ಸಮಸ್ಯೆ ಅದು, ಅದ್ರ ಬಗ್ಗೆ ಚರ್ಚೆ ಮಾಡಕ್ಕೆ ನಂಗೆ ಅಸಹ್ಯ ಅನಿಸ್ತದೆ. ಅದು ಮಾಡ್ಬಾರ್ದು ನಾವು.
ಅಲ್ಲ sir, suppose D K Shivakumar ಏನಾದರೂ ಸಿ ಎಂ ಆದ್ರೆ
ಹ್ಮ್ sir
ಹ್ಞೂ
ಏಕನಾಥ್ ಶಿಂದೆ ಅವ್ರು ಯಾರಾಗ್ತಾರ ಕರ್ನಾಟಕದಲ್ಲಿ? ಸಪೋಸ್ ನೀವು ಸುಮ್ ಕುತ್ಕೊಳ್ತೀರಾ ಅಥವಾ ಬೇರೆದವ್ರು ಮಾಡಕ್ ಪ್ರಯತ್ನ ಮಾಡ್ತೀರಾ ಅಂತೇಳಿ?
ಯಾರು ಯಾರೂ ಆಗೋದಿಲ್ಲ. ಅವ್ರ ಪಕ್ಷ ಇನ್ನೂ ಯಾರು ಕಾಂಗ್ರೆಸ್ ಪಕ್ಷ ಮುಂದುವರಿಬೇಕು, ಇನ್ನೂ ಕೆಳಗೆ ಕುಂತೈತದು. ನಾವು ಅದು ಕೈ ಹಚ್ಬಾರ್ದು. ನಾವು ವಿರೋಧ ಪಕ್ಷ ಒಳ್ಳೆಯ ಕಾರ್ಯ ಕೆಲಸ ಮಾಡ್ಬೇಕು ಅಷ್ಟೇ ನಂದು. ಅವ್ರ ಪಕ್ಷದ ಆಂತರಿಕ ಯಾರು ಡಿ ಕೆ ಶಿವಕುಮಾರ್ ಮಾಡಲಿ, ಬೇಕಾದ್ರೆ ಮುಂದುವರ್ಸಲಿ, ಒಟ್ಟು ನಮ್ಮ ಕಾ ಬಿ ಜೆ ಪಿ ಪಕ್ಷ ವಿರೋಧ ಪಕ್ಷ ಕೆಲಸ ಮಾಡಬೇಕು, ಇಷ್ಟೇ ನಂದು.
ಸರ್ ಈಗ.